ಯಾಕ ಮಂಜಕಯ್ಯ ಬಾ, ಕೋಳಿ ಸಾರು ಮಾಡಿದ್ವಿ, ಉಂಬಕ್ಕೆ ಬಾ. ನಾಟಿ ಕೋಳಿ ಇದ್ವು, ಎರಡು ಕೊಯ್ದಿದ್ವಿ. ಅಡುಗೆ ಆಗಿ ತಾಲಿ ಮುದ್ದೆ ಕಟ್ತೈತೆ ಗಗನ, ಉಣ್ಣಿರಿಂತಿ ಬಾ. ಎಲ್ಗೋತು ಋತಮ್ಮ, ಪ್ರವಿ ಎಲ್ಲರೂ ಬರ್ರಿ, ಉಂಡು ಬರ್ರಿ ಬಾರಕ್ಕ.
ಇಲ್ಲಪ್ಪ, ನಾನು ಬರಲ್ಲ, ನಾನು ಉಂಬಲ್ಲಪ್ಪ ಕಣಪ್ಪ. ನಾನು ಇಲ್ಲ ಇಲ್ಲ ಇಲ್ಲ, ನಾನು ಉಂಬಲ್ಲ, ಬೇಡ ನನಗೆ, ಬೇಡ ಕಣಪ್ಪ.
ಬಾರಕ್ಕವು, ಯೋಸ್ತಿ ಸಾಗೈತೆ, ಮಾತಾಡ್ಸಲ್ಲ ಅಂತೇಳಿ ನಮ್ಮ ಮನೆಗೆ ಬಂದೇ ಇಲ್ಲ. ಯೋಸ್ತಿ ನಮ್ಮ ತಂಗಿ ಇರೋಣ, ಅವಳ ಮಾತು ಕಟ್ಕೊಂಡು ಜಗಳ ಮಾಡ್ಕೊಂತಿದ್ದೆ. ಅವಳ ಮಾತು ಕಟ್ಕೊಂಡು ನಾನು ಯಾತನ ಮಾತಾಡ್ತಿದ್ದೆ ಅಷ್ಟೇ. ನನಗೆ ದೇವರಾಣೆಗೂ ನಿನ್ನ ಸಸಿ ಇಂಥ ಒಳ್ಳೇದೊಂಬತ್ತು ಗೊತ್ತಿದ್ದರೆ ನಾನು ಹಂಗೆಲ್ಲ ಮಾತಾಡೋಕೆ ಹೋಗ್ತಿರ್ಲಿಲ್ಲ ಕಣಕ್ಕ. ಅದಕ್ಕೇನೆ ಯಾಕ ಬಿಡು, ಬಾ, ಆಗಿದ್ದಾಗಲಿ. ಯೋಸ್ತಿ ಸಮಥಿಂಗ್ ಇರಕ್ಕೆ ಭಾಳ ವರ್ಷ ಆಗೈತೆ, ನೀನು ನಮ್ಮ ಮನೆಗೆ ಬಂದಿಲ್ಲ, ನಾವು ನಿಮ್ಮ ಮನೆಗೆ ಬಂದಿರಲಿಲ್ಲ. ನಾವು ಇವಾಗ ಬತ್ತಾ ಹೋಗ್ತಾ ಇದ್ದೀವಿ, ಬಾ ನೀನು. ಇವತ್ತು ನಾಟಿ ಕೋಳಿ ಸಾರು ಮಾಡಿದ್ದೀವಿ, ಅದಕ್ಕೇನೆ ಉಂಬಾಕಿ ಬಾರಕಾತ.
ಏ ಇಲ್ಲಪ್ಪ ಇಲ್ಲಪ್ಪ, ಬೇಡ ನನಗೆ. ನೀನೇನೋ ಅನ್ಕ, ಬೇಡ ನನಗೆ. ನಾನು ಉಂಬಲ್ಲ, ನಾನು ಉಂಬಲ್ಲ ಕಣಪ್ಪ, ನಾನು ಉಂಬಲ್ಲ. ನಾನು ಉಂಬಲ್ಲ ಕಣಪ್ಪ, ನಾನು ಉಂಬಲ್ಲ.
ಯಾಕವು ಬಾ ಇಲ್ಲಿ, ಅದೇ ಹೋಗ್ತೀಯಲ್ಲ.
ಏ ಬೇಡಪ್ಪ, ನಾನು ಉಂಬಲ್ಲ ಕಣಪ್ಪ, ನಾನು ಉಂಬಲ್ಲ ಇವತ್ತು. ಬಸಣ್ಣ ಮಾಮ ಸುಮ್ಕಿರು, ಎಷ್ಟನ ನಾವು ಒತ್ತಾಯ ಮಾಡಬೇಡ. ಒಂದು ಸತಿ ಕರೀತಾರೆ, ಎರಡು ಸತಿ ಕರೀತಾರೆ, ಅವತ್ತಲೆ ಹಂಗೇನೆ. ಕರೆದ್ರೆ ಅದು ಹಂಗೇನೆ, ಒಂದಿಷ್ಟು ಸೆಡವು ಜಾಸ್ತಿ ಜಾಸ್ತಿನ ಕರಿಯಕ್ಕೆ ಹೋಗ್ಬಾರ್ದು, ಸುಮ್ಮನೆ ಆಗ್ಬಿಡ್ಬೇಕು. ಜಾಸ್ತಿ ಕರಿಯಕ್ಕೆ ಹೋದೊಟ್ಟು ಅದೊಂದಿಟ್ಟು ಸೆಡವು ಮಾಡುತ್ತೆ. ಅದಕ್ಕೇನೆ ಜಾಸ್ತಿ ಕರಿಯಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಯಾತನ ಮಾತಾಡ್ಸಿರಿ ಅದು ಹಂಗೇನೆ ಹಂಗೇನೆ. ಮ್ಯಾಲೆ ಬಿದ್ದು ಮಾತಾಡ್ಸಕ್ಕೆ ಹೋದ್ರೆ ಅದು ಇಷ್ಟು ದಿನ ಬಂದಿಲ್ಲ ಹೋಗಿಲ್ಲ ಹೆಂಗೆ ಹೋಗ್ತೀಯ ಅಂತ. ಬರಲ್ವಂತ, ಸುಮ್ಮನೆ ಇರು.
ಅಲ್ಲ, ಬಂದಿಲ್ಲ ಇವಾಗನ ಬೋರುತ್ತೆ ಅಂತ ಸೆನಕ್ಕಾಗನ ಬೋರ್ಲೇಳು, ನಾವು ಬತ್ತಾ ಹೋಗ್ತಾ ಇದ್ದೀವಿ ಅಂತ ನಾನು ಕರೆದ್ರೆ ಬೋರಲ್ಲ ಅಂತ ಅದೇ ಹೋಗುತ್ತಲ್ಲ.
ಸುಮ್ಕಿರು ಬಸಣ್ಣ ಮಾಮ, ನಾವು ಬತ್ತೀವಿ, ನಾವು ಉಣ್ತೀವಿ. ನಾವೆಲ್ಲ ಉಣ್ತೀವಿ, ಸುಮ್ಕಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಅಲ್ಲ, ಎಲ್ಲರೂ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಾರಮ್ಮ ಬಾ, ಉಂಡು ಬರೀ ಕಾಲೆ ಮುದ್ದೆ ಕಟ್ತಿತ್ತು, ಪ್ರವೀಣನ್ ಕರ್ಕೊಂಡು ಬಾ.
ಸರಿ ಆಯ್ತು ಹೇಳು, ಬತ್ತೀನಿ ಹೋಗು. ಆ ಹುಡುಗರು ಮನೆ ಕೆಮ್ತಾ ಇದ್ದಾವೆ, ಮನಗಿಸಿ ಬತ್ತೀನಿ. ಅವಕ್ಕೆ ಯಾಕನ ನಿದ್ದು ಬಂದೈತೇನ, ಕಿತ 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 ಅಂಬವು, ಮನಗಿಸ್ ಬತ್ತೀನಿ. ಅವು ನಿದ್ದು ಬಂದಾಗ ಉಂಬಲ್ ಕಣ್ ಬಸಣ್ಣಮ್ಮ, ಅದಕ್ಕೆ ಮನಗಿಸ್ ಬತ್ತೀನಿ ಹೋಗು.
ಅಪ್ಪ ಅಪ್ಪ, ಆಲಿನ ಅಕ್ಕಯ್ಯ ಮುದ್ದೆ ಕಟ್ತಾ ಇದ್ದಾಳೆ, ವೃತ್ತ ಕೈಗೂ ಅಪ್ಪೈಗೂ ಎಲ್ಲರಿಗೂ ಏಳು ಬರೋಗು ಉಂಬಕ್ಕೆ ಅಂತ ಹೇಳಿ ಈ ಹೇಳಿದ್ಲು, ಅದಕ್ಕೇನೆ ಬಾರಪ್ಪ.
ಬರ್ತಾರಂತ ನಡಿಯಪ್ಪ, ಹಂಗೆ ಹೋಗೋಣ. ಹಾಂ ನಡಿ ಹೋಗೋಣ, ಅವರು ಅಮ್ಮಣಿನ ಮಾನ್ಗಿಸಿ ಬರ್ತಾರಂತ ನಡಿ.
ಬಾರಪ್ಪ ಜಲ್ದಿ, ಕೋಳಿ ಸಾರು ಉಮ್ಮಂಗಾಗೈತೆ, ಬಾರಪ್ಪ.
ಹೋಗು ಉಣ್ಣೋಗಪ್ಪ, ಉಣ್ಣೋಗು ಗುಂಡ ನೀನು ಹೋಗು. ಉಂಡಿಲ್ವಲ್ಲ ಅದಕ್ಕೆ.
ಏ ಆಲಿ ಎರಡು ಸೌಟ ಮಟನ್ ಹಾಕ್ಯಂಡು ಗನ್ವ ತಿಂದ ಪೀಸ್ ಹಾಕ್ಯಂಡು. ಅವ್ನ್ಗೆ ಹಂಗೇನಿ ಯೋಟ ಉಣ್ತಾನಮ್ಮಂಗೆ ಆಡ್ತಾನೆ, ಅವಾಗಲೇ ಉಂಡ ಕಣಮ್ಮ, ಒಂದಿಟ್ಟು ಹುಳಿಯಾಗ ಒಂದಿಟ್ಟು ಮುದ್ದೆ ಉಣ್ತಾನ ಅಷ್ಟೇನಿ.
ಬಾರಪ್ಪ.
ಹ್ಞೂ ನಡಿಯಪ್ಪ.
ಬಸಣ್ಣ ಮಾಮ್ಗೆ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಗೈತಿ. ಗಗನ ಅಡುಗೆ ಮಾಡೋದೆಲ್ಲ ಕಲಿತಲ್ಲ, ಒಂದಿಟ್ಟು ನೆಮ್ಮದಿ ಆದಂಗೆ ಆತು. ಕೋಳಿ ಸಾರು ಹೆಂಗೆ ಮಾಡ್ಯಾವಳ ಏನೋ, ನಾನೆಲ್ಲನ ಹೇಳಿದ್ದೇನು ತಿಂತದ ಹಾಕಮ್ಮ ಅಂತ ಹೇಳಿ ಹೆಂಗೆ ಮಾಡ್ಯಾವಳ ಏನೋ ನೋಡೋಣದೇ.
ಆಹಾ, ಹೆಂಗೆ ಗಮ್ಮಂತೈತೆ ಯಾಕೆ ಹಂಗೆ ಕೋಳಿ ಸಾರು. ಅಲ್ಲ, ನಾನು ಯಾತು ಬರಲ್ಲ, ಹೆಂಗೆ ಮಾಡ್ತಾಳೇನೋ ಅನ್ಕಂಡು. ಅಲ್ಲ, ಘಮ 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 ಅಂತೈತೆ ಹಂಗೇನೆ. ಹೆಂಗೆ ಗಮ್ ಗುಡ್ತೈತಿ. ನಮ್ಮ ಮನೆಯಾಗ ತಗಂತೂ ನಿಲ್ಲಕ್ಕಾಗಲಿಲ್ಲ, ಹಂಗೆ ಗಮ್ ಗುಟ್ಟುತ್ತೆ. ನಮ್ಮಯ್ಯಪ್ಪ ಯಾರೋ ಕೋಳಿ ಸಾರು ಮಾಡ್ತಾರೆ ಅಂತ, ಅಯ್ಯೋ ಹುಡುಗಿ ಕಣಪ್ಪ ಗಗನಂದೆ. ನೋಡಮ್ಮ, ನೀನು ಮಾಡಿರಿ ಎಂದೆಂದು ಗಮ್ ಗುಟ್ಟಲ್ಲ, ಅವಳು ಮಾಡಿ ಹಂಗೆ ಅಂತ ಚೆನ್ನಾಗಿ ಗಮ್ ಗುಡ್ತೈತಿ ಅಂತಂತು ನಮ್ಮ ಅಯ್ಯಪ್ಪ. ಹ್ಞೂ, ಎಂತ ಚೆನ್ನಾಗಿ ಗಮ್ ಗುಟ್ಟುತ್ತೆ ತಾಯಿ ಕೋಳಿ ಸಾರು. ಏ, ವಾಸನೆ ಕುಡ್ದೆ ಹೊಟ್ಟೆ ತುಂಬೈತೆ ನನಗಂತೂ ಅಂಜಲಿ. ಕರಿಯಕ್ಕೆ ಹೋಗ್ಯವನ ಅಯ್ಯಪ್ಪ. ಹ್ಞೂ, ನೋಡಿ, ನಮ್ಮನ್ನು ಒಂದು ಮಾತು ಕರಿಯಲ್ಲ. ಬರ್ರಿ, ಆದ್ರೂ ಆಗಲಿ ಉಣ್ರಿ ಅಂತ ಹೇಳಿ ಒಂದು ಮಾತು ಕರಿಯಲ್ವಲ್ಲ ಈ ಬಸಪ್ಪ. ಹ್ಞೂ, ಅವ್ರನ್ನ ಮನ್ಮಕ್ಕಳನ್ನೆಲ್ಲ ಹೇಳ್ಕೊಂಬರಕ್ಕೆ ಹೋಗ್ಯವನಿ. ಹ್ಞೂ, ನಮ್ಮನ್ನು ಯಾಕೂ ಕರಿಯಲ್ಲ. ನಾವು ಯೋಟಾಗಿದ್ದೀವಿ ಕಷ್ಟ ಸುಖಕ್ಕೆ. ಅವಾಗ ಅವಳು ಸತ್ತಾಗ 7 ದಿನ ಮದುವೆ ಆಗಿರಲಿಲ್ಲ ಸೋಣ ಮುಂದು. ಅವಾಗ ಬಿಡತ್ತ ಅಂತ ಹೇಳಿ ನಾವು ಅವಾಗ ಯೋಟ್ ಆಸ್ಕಾರ ಆಗಿದ್ದೀವಿ ಗೊತ್ತಿ. ಹ್ಞೂ, ನಾನು ಸಾರು ಪಾರು ಮಿಕ್ಕಿರ್ಗನ್ವ ಕೊಡ್ತಿದ್ದೆ, ಉಂಬಕ್ಕಿಕ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಏ, ಇಂಥವ್ರಿಗೆ ಅಯ್ಯ ಅನ್ಬಾರ್ದು, ಅಯ್ಯ ಅಂದೊಟ್ಟು ನಮಗೆ ಸುತ್ತಿಗೆ ಮಾದು ಸುಮ್ಕಿರು. ಹ್ಞೂ, ಅಯ್ಯ ಅಂಬಕ್ಕೆ ಹೋಗ್ಬಾರ್ದು. ಏ, ನಾವೇನು ತಿಂಬಲ್ಲಮ್ಮ. ಹ್ಞೂ, ನಾವು ಶನಿವಾರ ತಿಂಬಲ್ಲ, ವಾರದ ದಿವ್ಸ ತಿಂಬಲ್ಲಮ್ಮ. ನೀನು ಏನಾನ ಅನ್ಕ, ನಾವು ವಾರದ ದಿನ ತಿಂಬಲ್ಲ. ಚಿಕನ್ನು ಮಟನ್ನು ಎಂಥದ್ದೇ ಮಾಡ್ಯವ್ರೆ, ಎಂಥ ನೆಣಿನಂಥ ಕುರಿ ಕೊಯ್ದವ್ರೆ ಅಂದ್ರೂ ನಾನಂತೂ ವಾರದ ದಿವಸ ಮುಟ್ಟಲ್ ತಾಯಿ. ಹ್ಞೂ, ಅಯ್ಯಪ್ಪ, ನಾನು ಯಾತಾತು ನಾನು ಶನಿವಾರ ತಿಂಬಲ್ಲ, ನಾನು ಸೋಮವಾರ ತಿಂಬಲ್ಲ, ಗುರುವಾರ ತಿಂಬಲ್ಲ, ಶುಕ್ರವಾರ ತಿಂಬಲ್ಲ, ನಾನು 3-4 ವಾರ ತಿಂಬಲ್ಲ ಗೊತ್ತೇ. ಹ್ಞೂ, ನಾನು ಎಂಥದೇನೆ ಅದೇನೇ ಮಾಡಬಾರದು ಮಾಡ್ಯವ್ರೆ, ಅಮೃತನೇ ಇಕ್ಕವ್ರೆ ಅಂದರೂ ನಾನು ಉಂಬಲ್ಲ. ಏ, ನಾನು ಉಂಬಲ್ಲಮ್ಮ. ಹ್ಞೂ, ನಾನು ಯಾವತ್ತನ ಎಲ್ಲ ಪೂಜೆ ಎಲ್ಲ ಆಗಿರುತ್ತಲ್ಲ, ಆಮೇಲೆ ಬೇಕಾದರೆ ಉಂಬ್ತೀನಿ. ಪೂಜೆ ಆಗಿಲ್ದಾಗಾದ್ರೆ ಉಂಬಲ್ಲ. ನಾನೆಲ್ಲನ ಬೆಳಿಗ್ಗೆಲೆದ್ದು ನೆಲ ತೊಳೆದು ಅಲೆ ದೀಪ ಹಚ್ಚಿ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಯಾರನ್ನ ಕರೆದ್ರೆ ಉಂಬ್ತೀನಿ. ಹ್ಞೂ, ಹಂಗೇನಿಲ್ಲ, ನಾನು ಉಂಬ್ತೀನಿ. ನಾನು ಒಂದೊಂದು ತಡಿ ಉಂಬಲ್ಲ. ವಾರದ ದಿನ ಅಲೆ ಉಂಬಕ್ಕೆ ಮನ್ಸು ಬರಲ್ಲವು. ಏ, ನನಗಂತೂ ವಾರದ ದಿವಸ ಉಂಬಕ್ಕೆ ಆಗಲ್ಲ. ಪೂಜೆ ಎಲ್ಲ ಮಾಡಬೇಕು, ನೆಲ ಎಲ್ಲ ಒರೆಸ್ಬೇಕು, ದೇವ್ರ ಮನೆಗೆಲ್ಲ ಹೋಗ್ಬೇಕು. ಅಯ್ಯೋ, ವಾರದ ದಿವಸ ಉಂಬಕ್ಕಾಗಲ್ಲಮ್ಮ ನನಗಂತೂ. ನಿಜವಾಗ್ಲೂ ನೀನು ಏನಾನ ಅನ್ಕ, ವಾರದ ದಿವಸ ನಾನು ಉಂಬಲ್ಲ. ಹ್ಞೂ, ಜಾಸ್ತಿ ಯಾರೂ ತಿಂಬಲ್ಲಪ್ಪ ವಾರದ ದಿವಸ. ಶನಿವಾರ ಅಂತೂ ಮೊದಲೇ ಜಾಸ್ತಿ ಯಾರೂ ತಿಂಬದೇ ಇಲ್ಲ. ಹ್ಞೂ, ಯಾರೂ ತಿಂಬಲ್ಲಪ್ಪ ಶನಿವಾರ, ಯಾವತ್ತೂ ತಿಂಬಲ್ಲ.
ನಡಿಯಲ್ಲ ಪಾಪ, ನಡಿ. ಹ್ಞೂ, ಹೊಟ್ಟೆ ತುಂಬ ಉಮ್ಮನ್ ಕೋಳಿ ಸಾರು. ಏನಿಲ್ಲ, ನಾವೇನು ಯಾತಕ್ಕೆ ಕೇಳೋದು, ಸುಮ್ಮ ಬಾರ್ಸದೆಯ. ನಡಿ ಪಾಪ. ಬಾರತ್ತಿ ಪಣ ಉಂಬಕ್ಕೆ, ಕೋಳಿ ಸಾರು ಮಾಡಿದ್ವಿ. ಏ ಬೇಡಪ್ಪ, ಉಂಬಲ್ಲ ನಾವು. ಇವತ್ತು ಶನಿವಾರ, ನಮ್ಮ ಅಯ್ಯಮ್ಮ ಉಣ್ಬೇಡ ಅಂತಾಳೆ. ಶನಿವಾರ ಉಂಬಲ್ಲ ನಾವು. ಉಂಬಲ್ವೇನು? ನಮಗೇನಿಲ್ಲಪ್ಪ, ಇಲ್ಲ ದಿವಸನೇ ವಾರ. ನಾವೇನಿಲ್ಲ, ಚಂದಕ್ಕೆ ಉಣ್ತೀವಿ. ಹ್ಞೂ, ನಾವೇನು ವಾರವನ್ನೇ ಯಾತು ಕೇಳಲ್ಲ. ನಾವೇನು ನಡೆಸಿಲ್ಲ ಮೊದ್ಲಿಂದಟಿನ. ಮೊದ್ಲಿಂದಟಿ ನಡೆಸಿದ್ರೆ ನಡೆಸ್ಬೋದಾಗಿತ್ತು. ಈ ಹೊಸ್ದಾಗೆ ಇಲ್ಲದ್ದೆಲ್ಲ ನಡ್ಸಕ್ಕೆ ಹೋಗ್ಬಾರ್ದು. ಅದಕ್ಕೇ ನಮ್ಮ ಮೊದ್ಲಿನ ಕಾಲದಿಂದಲೂ, ನಮ್ಮ ಅಪ್ಪರ ಕಾಲದಿಂದಲೂ ಅಷ್ಟೇ. ನಾವೇನು ವಾರ ಪಾರ ಅಂತ ಹೇಳಿ ಯಾತು ಕೇಳಲ್ಲ. ಶುಕ್ರವಾರ, ಶನಿವಾರ ವಾರ ನಮ್ಗೆ ಇಲ್ಲದ ದಿವಸನೇ ವಾರ. ಹ್ಞೂ, ಅಷ್ಟೇ. ಸುಮ್ಮನೆ ಉಣ್ತಾ ಇರೋದೆ, ಬಾರಿಸ್ತಾ ಇರೋದೆ ಸುಮ್ಮನೆ. ಏನ್ರಿ, ಅದು ಸರಿ. ನಾವು ನಡ್ಸಿರ್ಲಿಲ್ಲ, ಇವಳು ನಮ್ಮ ಅಯ್ಯಮ್ಮ ಬಂದಾಳು, ಇವಳು ಹಿಂಗೆ ನಡೆಸ್ತಾಳೆ. ಹ್ಞೂ, ನಾನು ಅವತ್ತು ತಿಂಬಲ್ಲ, ಇವತ್ತು ತಿಂಬಲ್ಲ, ಅವಾಗ ತಿನ್ಬೇಡ, ಇವಾಗ ತಿನ್ಬೇಡ ಅಂತೇಳಿ ನಮ್ಮ ಅಯ್ಯಮ್ಮ ನಡ್ಸೋದು. ನಾವು ನಡ್ಸಿರ್ಲಿಲ್ಲಪ್ಪ.
ಮನಸ್ನಾಗಿದ್ರೆ ಆತಪ್ಪ ದೇವ್ರು ಅಂಬೋದು. ಹ್ಞೂ, ಏನೆಲ್ಲನ ನಾವೆಲ್ಲ ತಿಂಬೋದ್ರಾಗ ಉಂಬೋದ್ರಾಗ ಎಲ್ಲ ಏನು ತೋರಿಸ್ಬಾರ್ದು. ಒಳ್ಳೆ ಮನ್ಸಿಂದನ ನಾವು ದೇವ್ರ ತಗೆ ಬೇಡ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿರ ಅದೇ ಇದು. ಹ್ಞೂ, ನಾವು ದೊಡ್ಡದಾಗಿ ತಿಂಬಲ್ಲ ಅಂತ ಹೇಳಿ ದೇವ್ರ ಪೂಜೆ ಮಾಡಿ ನಾವು ನಾಲ್ಕಾರು ಕೆಟ್ಟದ್ದು ಮಾಡಿದ್ರೆ ಏನು ಬರಂಗೈತೆ ಅಲ್ಲೇನಪ್ಪ? ಅಲ್ಲ, ನಿನ್ನೆಲ್ಲ ಹೇಳ್ತಿರೋದು ಯಾರನ್ನ ಹಿಂಗೆ ಇರ್ತಾರಲ್ಲ ಅಂತ ಹೇಳೋದು. ಹ್ಞೂ, ಅಷ್ಟೇ. ಹ್ಞೂ ಅಣ್ಣ, ಈ ಮನಸ್ನಾಗಿರ್ಬೇಕಪ್ಪ ದೇವ್ರ ಭಕ್ತಿ ಎಂಬುದು. ಹ್ಞೂ, ಹೊರ್ಗಿನ ಜನಕ್ಕೆಲ್ಲ ಏನು ತೋರಿಸ್ಬಾರ್ದು. ಮನಸ್ನಾಗೆ ಇದ್ರೆ ಸಾಕು. ದೇವ್ರ ಮೇಲೆ ನಮ್ಗೆ ನಂಬಿಕೆ ಐತೆ, ದೇವ್ರ ಮೇಲೆ ನಮಗೆ ಹೆಂಗಾತ ನಂಬಿಕೆ ಐತೆ ಅಂತೇಳಿ ಸುಮ್ಮನೆ ಇರಬೇಕು.
ಅಪ್ಪ ಬಾರಪ್ಪ, ಹೊಟ್ಟಾಗ್ತೈತೆ. ಇವ ಅಪ್ಪ ಒಂದು ಕಣ ಮಾತಾಡ್ತಾನೆ ನಿಂತ್ಕೊಂಬತ್ತೆ.
ನಮ್ಮ ಹುಡ್ಗುಗೆ ಮಾಡಿರ್ಲಿ ಕೋಳಿ ಸಾರ, ಇವಾಗ ಮಾಡಿದೀವಲ್ಲ, ಬೋಲ್ ಹೊಟ್ಟೆ ಹಸ್ದ್ಬಿಟ್ಟೈತಂತಿ. ಹ್ಞೂ, ಅದಕ್ಕೇನೆ ಬೋಯ್ತೀವಿ, ಉಣ್ಬೇಕು. ಮುದ್ದೆ ಕಟ್ತೈತೆ ನಮ್ಮ ಅಮ್ಮಣ್ಣಿ, ಉಣ್ತೀವಿ. ಹ್ಞೂ, ಗಮ್ಮಂತೈತೆ ಸಾರು, ಹೋಗಿ ಉಣ್ಬೇಕು ಹೊಟ್ಟೆ ತುಂಬಾನ. ಹೋಗಿ ಉಣ್ಣೋಗ್ರಿ.
ಆದರೂ ಹೋಗೋಣ, ಉಂಡು ಬರೋಣ ಏನು?
ಲೇ, ಶನಿವಾರ ಇವತ್ತು. ಹ್ಞೂ, ಶನಿವಾರ ಮನೆಯಾಗೆ ಉಂಬಲ್ಲ ಮಾಡಲ್ಲ ಅಂತೀಯ, ಉಣ್ಬೇಡ ಅಂತೀಯ, ಹೋಗಿ ಉಣ್ ಬಾ ಅಂತೀಯಲ್ಲಿ.
ಏನು ಒಂದಿಟ್ಟು ಉಂಡು ಬಂದಿದ್ರೆ ಆಗಿತ್ತತ್ತ. ಹ್ಞೂ, ನನಗೆ ಸಾರು ಮಾಡೋದೇ ತಪ್ಪದತ್ತ, ಇನ್ನೇನು ಮಾಡೋಣ? ಹ್ಞೂ, ಕೈ ಮುಗ್ ತಪ್ಪ ತಪ್ಪ ಅಂತ ಹೇಳಿ ಉಂಡಿದ್ರಾಗಿತ್ತು.
ಯಾತಾದ್ರೂ ಹೇಳ್ತಿರ್ತಾಳೆ. ಹ್ಞೂ, ಯಾತಾನ ಒಂದು ಹೇಳ್ತಿರ್ತಾಳೆ ಮಂತಕ್ಕೆ ಬಂದರೆ.
Aunty, aunty, aunty. ಏನಮ್ಮ ದೀಪು? ಇಲ್ಲ ಅಮ್ಮ ಎಲ್ಲಿ? ಯಾವಾಗ ಬಂದೆ? ಈಗ ಬಂದ್ವಿ. ಅಲ್ಲಿ ಬ್ಯಾಗ್ ಐತೆ, ಬಾ. ಅಮ್ಮನ ಕೈಲ ಆಗಲ್ಲ, ಕಾಲು ನೋವಾಗೈತೆ, ಬ್ಯಾಗ್ ಭಾರ ಐತೆ, ತರಕ್ಕಾಗಲ್ಲ. ಅಂಜಲಿ ಕರೆದ್ ಬಾ ಅಂತ ಹೇಳ್ತು. ಈ ಬ್ಯಾಗ್ ತರಕ್ ನಾನು ಬರೋನಿ, ಹೋಗು. ಅಲ್ಲಿ ಯಾರನಿದ್ರೆ ಹಿಡ್ಕೊಂಬತ್ತಾರೆ. ಹ್ಞೂ, ಅವ್ನು ಕರ್ಕೊಂಡು ಹೋಗು, ಬಾ, ನಮ್ಮಮ್ಮ ಬಂದೈತೆ ಅಂತ ಹೇಳಿ. ಏ, ಅಲ್ಗೆ ಹೋಗಲ್ವಲ್ಲ ಅದಕ್ಕೆ. ಹ್ಞೂ, ಅಲ್ಗೆ ಹೋಗ್ಬೇಡ, ಅಂಜಲಿಗೆ ಹೇಳು ಅಂತ ಹೇಳಿರ್ಬೇಕೆಲ್ಲನ. ಬಾರತ್ತ ಹೋಗೋಣ. ಹ್ಞೂ, ಕಾಲು ನೋವು ಆಗೈತಂತೆ. ಏ, ನಾವು ಬ್ಯಾಗು ಪಾಗು ತರೋಕೆಲ್ಲ ಹೋಗಲ್ಲಮ್ಮ ನಾವೀಗ. ಯಾತನೆ ಅಂದರೆ ಹೇಳ್ಬೋದು. ನಾನು ಬ್ಯಾಗು ಪಾಗು ತರೋಕೆಲ್ಲ ಬಸ್ ಸ್ಟ್ಯಾಂಡ್ಗಾನ ನಾನು ಹೋಗಲ್ಲ. ಅಲ್ಲಿ ಯಾರನ್ನ ಗಂಡು ಮಕ್ಳಿದ್ರೆ, ಅಣ್ಣ ನಮ್ಮ ಅಮ್ಮಗೆ ಆಗಲ್ಲ, ಇತ್ಲಾಗ ಎತ್ತಿ ಕೊಡ್ರಿ ಒಂದಿಟ್ಟು ಬ್ಯಾಗ ಅಂತೇಳಿ ಕೇಳೋಗಿ ಹೋಗು, ಎತ್ತಿ ಕೊಡ್ತಾರೆ, ಹೋಗು. ಹೋಗಮ್ಮ, ನಾನು ಬ್ಯಾಗ್ ತರೋಕ್ಕೆ ಆಗಲ್ಲಮ್ಮ, ನಾನು ಬ್ಯಾಗ್ ತಗೊಂಡು ಬರೋಕ್ಕಾಗಲ್ಲ. ಅಮ್ಮಯ್ಯ ಅಂಜಲಿ ಅಕ್ಕ ಇದ್ರೆ ಏಳು ಅಂತ ಹೇಳ್ತಾ ಅದಕ್ಕೆ. ಹ್ಞೂ, ಸರಿ ಆಯ್ತು ಬಿಡು, ಹೇಳ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾವೇ ಶನಿವಾರ, ಭಾನುವಾರ, ಶನಿವಾರ, ಸೋಮವಾರ, ಮಂಗಳವಾರ, ಶುಕ್ರವಾರ ಚಿಕನ್ ಮಟನ್ ಏನು ಮುಟ್ಟಲ್ಲ ನಾನು. ಎಂಥದೇ ನೆಣಿನಂಥ ಕೋಳಿ ಕೊಯ್ದವ್ರಂದ್ರೂ, ನೆಣಿನಂಥ ಕುರಿ ಕೊಯ್ದವ್ರಂದ್ರೂ ಏನು ಮುಟ್ಟಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.